Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ತುಂಬ ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹಾಗೂ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಈ ಈ ವಿಡಿಯೋನ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಲೇಟ್ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. Welcome to Swathi channel. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ತರಕಾರಿ ರೈಸು ಇಲ್ಲಾಂದರೆ ಪಲಾವು ಇನ್ನೇನಾದರೂ ಟಿಫನ್ ಮಾಡುವಾಗ ನಾವು ಮುಂದೆ ಈ ರೀತಿ ಎಲ್ಲ ಬೇಯ್ದ ನಂತರ ನಾವು ನೀರನ್ನು ಹಾಕ್ಬಿಟ್ಟು ಅಕ್ಕಿ ಕೂಡ ಹಾಕ್ಬಿಡ್ತೀವಿ. ಆ ರೀತಿ ಆಗದಿರ ಚೆನ್ನಾಗಿ ನೀರನ್ನು ಬಾಯ್ಲ್ ಮಾಡಿಬಿಟ್ಟು ಮತ್ತು ಅಕ್ಕಿ ಕೂಡ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ನಾವು ಹಾಕ್ಕೊಳ್ಳೋದ್ರಿಂದ ಅದು ಅಕ್ಕಿ ಕೂಡ ನಮಗೆ ಚೆನ್ನಾಗೇ ಆಗುತ್ತೆ ಮತ್ತು ಮುದ್ದೆ ಮುದ್ದೆ ಥರ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬನಾನವನ್ನು ತರ್ತಾ ಇರ್ತೀವಿ. ಈ ರೀತಿ ಬಾಳೆಹಣ್ಣು ತರುವಾಗ ಈ ರೀತಿ ಚುಕ್ಕೆ ಚುಕ್ಕೆಗಳ ಥರ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಅನ್ನೋದು ಬರುತ್ತೆ. ಆ ರೀತಿ ಬರ್ದಿರ ಬೇಗ ಕೂಡ ಹಣ್ಣಾಗ್ದಿರ ಇರಬೇಕಂದ್ರೆ, ಬೇಗ ಕೆಟ್ಟೋಗ್ದಿರ ಇರಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಬಂದುಬಿಟ್ಟು ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಳ್ಳಿ. ಈ ರೀತಿ ತಗೊಂಡ್ಬಿಟ್ಟು ಅದು ಮೇಲೆ ಏನಿದೆ ಆ ಚಿಪ್ಪೆಗೆ ಈ ರೀತಿ ಕ್ಲೀನಾಗಿ ಅದನ್ನು ಕವರನ್ನು ತಗೊಂಡು ಫೋಲ್ಡ್ ಮಾಡಿಬಿಡಿ. ಈ ರೀತಿ ಫೋಲ್ಡ್ ಮಾಡಿ ಇಡೋದ್ರಿಂದ ನಮಗೆ ಆ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಏನಿದೆ ಆ ರೀತಿ ಮಚ್ಚೆಗಳು ಆ ರೀತಿ ಇರೋದಿಲ್ಲ, ಮತ್ತು ಬೇಗ ಹಣ್ಣಾಗ್ಬಿಟ್ಟು ಕೆಟ್ಟೋಗೋದು ಇಲ್ಲ. ನಾವು ಮಾರ್ಕೆಟಿಂದ ಯಾವ ತರುವಾಗ ಯಾವ ರೀತಿ ಹಣ್ಣಿತ್ತೋ ಅದೇ ರೀತಿ ಹಣ್ಣನ್ನು ಇರುತ್ತೆ. ಒಂದು ಸಾರಿ ಈ ರೀತಿ ಕೂಡ ಒಂದು ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಹಾಗೂ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ರೀತಿ ನಾವು ಹಣ್ಣನ್ನು ಇಡೋದ್ರಿಂದ ನಮಗೆ ಹಣ್ಣು ಬೇಗ ಹಣ್ಣಾಗ್ದಿರ ಕಟ್ಟೋ ಕೆಟ್ಟೋಗ್ದಿರ ಮತ್ತು ಆ ಬ್ಲ್ಯಾಕ್ ಮಚ್ಚೆಗಳೇನಿದೆ ಅದನ್ನು ಬರ್ದಿರ ಇರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ತಿನ್ನೋದಕ್ಕೆ ಸ್ನ್ಯಾಕ್ಸ್ ತಗೊಂಡಿರ್ತೀವಲ್ಲ, ಬೂಂದಿ ಆಗಿರ್ಬೋದು, ಮಿಕ್ಚರ್ ಆಗಿರ್ಬೋದು, ಈ ರೀತಿ ತರ್ಕೊ ತಗೊಂಡಿರ್ತೀವಿ ನಾವು. ಈ ರೀತಿ ತಿನ್ನುವಾಗ ತಗೊಂಡಿರ್ತೀವಿ ಮತ್ತು ಈ ರೀತಿ ಓಪನಲ್ಲಿ ಇಟ್ಬಿಟ್ಟಿದ್ದೀವಿ. ಈ ರೀತಿ ಓಪನಲ್ಲಿ ಇಟ್ಟರೆ ಅದು ಬೇಗ ಮೆತ್ತಗಾಗೋಗ್ಬಿಡುತ್ತೆ ಮತ್ತು ನಾವು ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ, ಆಗ ಬಿಸಾಕ್ತೀವಿ. ಆ ರೀತಿ ಬಿಸಾಕ್ದಿರ ಏನು ಮಾಡಬೇಕಂದ್ರೆ, ಈ ರೀತಿ ಟೈಟಾಗಿ ಗಂಟಾಗಬೇಕು. ನಾವು ತಂದಿದ ತಕ್ಷಣ ಈ ರೀತಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೌಲಲ್ಲಿ ಹಾಕೊಂಡ್ಬಿಟ್ಟು ಈ ರೀತಿ ಟೈಟಾಗಿ ಗಂಟನ್ನು ಹಾಕ್ಬಿಟ್ಟು ಒಂದು ಬಾಕ್ಸ್ ಇರುತ್ತಲ್ಲ, ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಒಂದು ಬಾಕ್ಸನ್ನು ತಗೊಂಡು ಅದರಲ್ಲಿ ಇಟ್ಬಿಟ್ಟು ಮತ್ತು ನಾವು ಅದು ಕ್ಲೋಸ್ ಮಾಡಿ ಇಡೋದ್ರಿಂದ ಈ ರೀತಿ ನಾವು ಮಾರ್ಕೆಟಿಂದ ತರುವಾಗ ಯಾವ ರೀತಿ ಇರುತ್ತೋ ಆ ಬೂಂದಿ ಆಗಿರ್ಬೋದು, ಮಿಕ್ಸರ್ ಆಗಿರ್ಬೋದು, ಈ ರೀತಿ ಏನು ತಂದಿರ್ತೀವಿ ಅದು ಅದೇ ರೀತಿ ಗರಿ ಗರಿಯಾಗೇ ಇರುತ್ತೆ, ಮೆತ್ತಗೆ ಆಗೋದಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ. ನೀವು ಏನೇ ಪದಾರ್ಥ ತರುವಾಗ ಈ ರೀತಿ ನಾವು ಬಾಕ್ಸಲ್ಲಿ ಹಾಕಿ ಇಡೋದ್ರಿಂದ ಮೆತ್ತಗೆ ಅನ್ನೋದು ಆಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಈ ರೀತಿ ತೊಗರಿ ಬೇಳೆಯನ್ನು ತರ್ತಾ ಇರ್ತೀವಲ್ಲ, ಜಾಸ್ತಿ ತರ್ತಾ ಇರ್ತೀವಿ, ಒಂದೊಂದು ಸಾರಿ ಕಡಿಮೆ ತರ್ತಾ ಇರ್ತೀವಿ. ಜಾಸ್ತಿ ತಂದರೆ ಈ ರೀತಿ ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ತಿರ್ತೀವಿ, ಇನ್ನು ಮೆ ಮಿಕ್ಕಿದ್ದು ಹಾಗೆ ಇಟ್ಟಿರ್ತೀವಿ, ಹುಳ ಬೀಳುತ್ತೆ. ಆ ರೀತಿ ಬೀಳ್ದಿರ ಈ ರೀತಿ ಕೊಬ್ಬರಿ ಇರುತ್ತಲ್ಲ, ಆ ಕೊಬ್ಬರಿಯನ್ನು ಈ ತೊಗರಿ ಬೇಳೆಯಲ್ಲಿ ಹಾಕಿಬಿಟ್ರೆ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ. ಮತ್ತು ಕೊಬ್ಬರಿ ಕೂಡ ಫ್ರೆಶ್ ಆಗೇ ಇರುತ್ತೆ, ಆ ಕೊಬ್ಬರಿಗೂ ಹುಳ ಬೀಳೋದಿಲ್ಲ ಮತ್ತು ತೊಗರಿ ಬೇಳೆಗೂ ಹುಳ ಅನ್ನೋದು ಬೀಳೋದಿಲ್ಲ. ಮತ್ತು ನೀವು ಬೇಕಾದರೆ ಧನಿಯಾ ಪೌಡ್ರ್ ಜೊತೆ ಕೂಡ ನೀವು ಈ ರೀತಿ ಕೊಬ್ಬರಿಯನ್ನು ಹಾಕ್ಕೋಬೋದು. ಅದು ಕೂಡ ಉಂಡೆಗಳ ಥರ ಕಟ್ಕೊತಾ ಇರ್ತಲ್ಲ, ಆ ರೀತಿ ಕಟ್ಕೊಂಡಿರ ನಮಗೆ ಫ್ರೆಶ್ ಆಗೇ ಇರುತ್ತೆ, ಆ ಫ್ಲೇವರ್ ಕೂಡ ಹೋಗೋದಿಲ್ಲ, ಹುಳ ಅನ್ನೋದು ಬೀಳೋದಿಲ್ಲ. ಈ ರೀತಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸ್ ಹೇಗೆ ಅನಿಸ್ತು? ಸ್ವಲ್ಪ ಅದು ಯೂಸ್ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತೀನಿ, ಹಾಗೂ ನೀವು ನನ್ನ ವೀಡಿಯೋಸನ್ನು ಬೇಗ ನೋಡ್ಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನನ್ನ ಟಿಪ್ಸು ನಿಮ್ಗೆ ಹೇಗೆ ಅನಿಸ್ತೋ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.